ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ಮ ಕ್ಲಾಸ್ ಅವ್ರದ್ದು ಡಿಸೈನ್ ಕ್ಲಾಸು ಕಂಪ್ಲೀಟ್ ಆಗಿದೆ. ಫ್ಯಾಷನ್ ಡಿಸೈನ್ ಎಲ್ಲ ಮೊನ್ನೆ ತೋರಿಸಿದ್ದೆ, ನೋಡಿದ್ರಿ ಅಲ್ವಾ? ವಾವ್, ಸೂಪರ್ ಇತ್ತು ಮ್ಯಾಮ್. ನಮಗೂ ಏನೂ ಗೊತ್ತಿಲ್ಲ, ಸೇರ್ಕೋಬೇಕು ಅಂತಿದ್ದೀವಿ, ಏನೇನು ಹೇಳ್ಕೊಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಲೈವಲ್ಲೇ ತೋರಿಸ್ತೀನಿ ನೋಡಿ. ಏನೂ ಗೊತ್ತಿಲ್ಲ ಅಂದ್ರೆ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು, ಮತ್ತೆ ಒಂದು ಬಾಕ್ಸ್ ಡಿಸೈನು, ಮತ್ತು ಪ್ರತಿ ಲಂಗ ಬ್ಲೌಸು ಎಲ್ಲ ಬೇಸಿಕ್ ಅವ್ರಿಗೆ ಬರುತ್ತೆ. ಏನು ಗೊತ್ತಿಲ್ಲ ಅಂದವ್ರಿಗೆ. ಸ್ವಲ್ಪ ಗೊತ್ತಿದೆ ಮ್ಯಾಮ್, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು, ನಾವು ಕೂಡ ಡಿಸೈನ್ ಮಾಡಬೇಕು ಅಂತಂದ್ರೆ ಈ ಥರ ಎಲ್ಲ ಡಿಸೈನ್ಸ್ ಬರುತ್ತೆ. ಯಾವ್ಯಾವ ಬರುತ್ತೆ, ನಮ್ಮ ಸ್ಟೂಡೆಂಟ್ಸ್ ಹೆಂಗೆ ಹೊಲ್ಕೊಂಡಿದ್ದಾರೆ, ಅವ್ರು ಹೊಲ್ದಿರೋದನ್ನ ನಿಮಗೆ ತೋರ್ಸೋಣವಾ? ಓಕೆ, ಬನ್ನಿ ತೋರಿಸ್ತೀನಿ. ಬನ್ನಿ ನಾಗಮಣಿ ಅವರೇ, ಎಲ್ಲ ರೆಡಿ ಆಯಿತು? ಓಕೆ, ಬನ್ನಿ ನಾಗಮಣಿ ಅವರೇ. ಇಲ್ಲಿ ನೋಡಿ, ತಗೊಂಡು ಬಂದಿದ್ದಾರೆ. ಯಾಕೆ ಇಷ್ಟ ಇಷ್ಟ ತಗೊಂಡ್ಬಿಟ್ಟಿದ್ದೀರಾ?
ಮನೇಲಿದ್ದಾವೆ ಮ್ಯಾಮ್, ಇನ್ನು ಊರಲ್ಲಿದ್ದಾವೆ.
ಊರಲ್ಲಿದ್ದಾವೆ. ಇವ್ರು ಊರು ಬಂದು
ಪಾವಗಡ, ನಮ್ಮದು ಲಿಂಗದಳ್ಳಿ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ.
ಲಿಂಗದಲ್ಲಿ, ಪಾವಗಡ ತಾಲೂಕು, ಪಾವಗಡದ ಹತ್ರ ಇವ್ರು ಊರಿರೋದು. ಇಲ್ಲಿ ಅವ್ರ ಫ್ರೆಂಡ್ ಮನೆಗೆ ಬಂದು ಒಂದು ತಿಂಗಳು ಉಳ್ಕೊಂಡಿದ್ದು ಕಲಿತಾ ಇರೋದು. ಮ್ಯಾಮ್, ನಾನು ಒಂದು ಅಲ್ಲಿ ಏನಾದರೂ ಮಾಡಬೇಕು, ಏನಕ್ಕೆ ಅನ್ನಿಸ್ತು ನಮ್ಮ ಕ್ಲಾಸಿಗೆ ಬರಬೇಕು ಅಂತ ನಿಮಗೆ?
ಆದರೆ ನಾನು ಮೊದಲಿಂದ ಹೊಲಿತಾ ಇದ್ದಲ್ಲ ಮ್ಯಾಮ್, ನೋಡ್ತಾ ಇದ್ದೆ, ಎಲ್ಲ ಡಿಸೈನ್ ಕೇಳಾರಲ್ಲ, ಮಾಮೂಲಾಗಿ ಹೊಲ್ಕೊಂಡು ಕುತ್ಕೊಂಡ್ರೆ ಎಲ್ಲರೂ ಇದೇ ಇಷ್ಟೇ ಇಷ್ಟೇ ಅಂತ ಇದ್ರು. ಹಂಗಾಗಿ ಬಿಡು ಹೋಗೋಣ ಅಂತಂದೇಳಿ 2 ವರ್ಷದಿಂದ ಯೋಚನೆ ಮಾಡಿ ಮಾಡಿ.
2 ವರ್ಷದಿಂದ ನೋಡ್ತಾ ಇದ್ರಿ ಯೂಟ್ಯೂಬಲ್ಲಿ.
ಹ್ಞೂ, ಮತ್ತೆ ಇಲ್ಲಿಗೆ ಬಂದಿರೋದು.
ಓಕೆ, ಅಷ್ಟೇ. ಒಂದು ಪಾಪ ನಿಮ್ಮ ಮನೆಯಲ್ಲಿ ರಿಲೇಷನ್ ಒಂದು ತಿಂಗಳು ಬಂದಿರಿ, ಪರವಾಗಿಲ್ಲ.
ಹ್ಞೂ, ಹಾಂ, ಅವರು ಹೇಳಿದ್ರು, ನೀನು ಒಂದು ತಿಂಗಳಲ್ಲ 3 ತಿಂಗಳು 4 ತಿಂಗಳು ಅವ್ರ ಕಲೆವರೆಗೂ ಇಲ್ಲೇ ಇದ್ಬಿಡ್ರಿ ಅಂತ ಹೇಳಿದ್ದಾರೆ.
ನೋಡಿ, ಹಿಂಗೆ ಸಪೋರ್ಟಿಂಗ್ ಮಾಡೋ ರಿಲೇಷನ್ಸ್ ಇರಬೇಕು.
ಹ್ಞೂ,
ಓಕೆ, ಖುಷಿ ಆಯಿತು ನೀವು ಬಂದು ಸೇರಿಕೊಂಡು ಇಷ್ಟೆಲ್ಲ ಕಲ್ತಿದ್ದೀರಾ, ಖುಷಿ ಆಯಿತು. ತೋರಿಸ್ಬಿಡಿ ನಮ್ಮ ಇವ್ರಿಗೆಲ್ಲ.
ನಮಗೆ ಬರೇ ಲೈನಿಂಗು, ಸಿಂಗಲ್ ಬ್ಲೌಸ್ ಅಷ್ಟೇ, ಇನ್ನೇನು ಒಂದು ಡಿಸೈನು ಬರ್ತಿರ್ಲಿಲ್ಲ.
ಅಷ್ಟೇ ಬರ್ತಿತ್ತು. ಓಕೆ,
ಯಾವ್ದನ್ನ ಇಡ ಅಂದರೆ ತಲೆ ಕೆರ್ಕೋಬೇಕಾಗಿತ್ತು. ಯಾವ ಮಾಡ್ಬೇಕು?
ಬೇರೆ ಥರ ಡಿಸೈನ್ ಇಡ್ರಿ, ತಲೆ ಕೆರ್ಕೊಂಡು ಹೆಂಗಪ್ಪ ಮಾಡೋದು, ಇಲ್ಲ ಅನ್ನಂಗಿಲ್ಲ ಬಿಡಂಗಿಲ್ಲ ಅಂತ.
ಹಾಂ,
Very good. ಈಗಲೂ ಅಷ್ಟೇ, ಇಲ್ಲೇ ಇಲ್ಲೇ ಪಕ್ಕ ಇಲ್ಲ. ಇವ್ರು ನೀವು ಒಂದು ಎಷ್ಟು ಎಷ್ಟು ಎಲ್ಲಿರೋದು ಹೇಳಿ?
ಜರಳಿ ಕ್ರಾಸು.
ಜರಳಿ ಕ್ರಾಸಿಂದ ಒಳಗಡೆ ಹೋಗ್ಬೇಕಲ್ವಾ?
ಹಾಂ, ಶಿವಪುರ. ಹ್ಞೂ
ಶಿವಪುರದಿಂದ ಬರ್ತಿರೋದು. ಈಗ ಅಕ್ಕಪಕ್ಕದಿರೋ ಗೊತ್ತಿರುತ್ತೆ. ಶಿವಪುರದಿಂದ ಬಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕಾ?
ಹ್ಞೂ, 2 ಬಸ್ಸು.
ಎರಡು ಬಸ್ನ ಚೇಂಜ್ ಮಾಡ್ಕೊಂಡು ನಮ್ಮ ಕ್ಲಾಸ್ ಹತ್ರ ಬರಬೇಕು. ಶಿವಪುರದಿಂದ ಬಂದು ಜರಳಿ ಕ್ರಾಸಲ್ಲಿ ಇಳಿದು ಮತ್ತೆ ಇನ್ನೊಂದು ಬಸ್ಸಿಗೆ ಬರಬೇಕು.
ಹ್ಞೂ, ಹಾಂ, 10, 9:45, 10.
ಎಷ್ಟೊತ್ತಿಗೆ ಹೊರಡ್ತೀರಾ ಅಲ್ಲಿ ಕ್ಲಾಸ್ಗೆ? 9:45, 10 ಗಂಟೆ.
ಹ್ಞೂ
ಓಕೆ, 10:30, 11, 10, 11 ಗಂಟೆಗೆ ಬರ್ತಾರೆ.
ಹಾಂ.
ನೋಡಿ, ಬಂದು ಸಿನ್ಸಿಯರಾಗಿ ಕಲ್ತ್ಕೊಂಡು ಇದು ಮುಗಿಸ್ಕೊಂಡು ಡ್ರೆಸ್ ಕ್ಲಾಸ್ಗೂ ಸೇರ್ಕೊಂಡಿದ್ದಾರೆ, ಅದನ್ನು ಕೂಡ ಚೆನ್ನಾಗಿ ಕಲಿತಿದ್ದಾರೆ. ಇವತ್ತು ಬ್ಲೌಸ್ ತೋರಿಸ್ಬಿಡೋಣ.
ಹ್ಞೂ, ಅದು ನಮ್ಮೂರಾಗೆ ಇವಾಗ ಏನಕ್ಕೆ ನಿನಗೆ ಅದೊಂದು ಇವಾಗ ಏನಕ್ಕೆ ಇಷ್ಟು ದಿನ ಬಿಟ್ಟು, ನಾನು ಮೊದಲಿಂದ ಇದೇ ಮಾಡ್ತಿದ್ದೆ ತಾನೆ, ಅದು ಅರ್ಧ ಬರ್ಧ ಆಗೈತಂತ ತಾನೇ ಬಂದಿರೋದು, ಇನ್ನೇನು ಬೇರೆದೇನು ಉಟ್ಕೊಂಡಿಲ್ಲಲ್ಲ ನಾವು ಅಂತಂದು ಹೇಳ್ತಾ ಇರ್ತೀನಿ ನಾನು.
ಹೌದು, ಹೌದು ಹೌದು. ಜನಗಳು ಸಾವಿರ ಅಲ್ಲಿ ನಾಗಮಣಿಯವರೇ, ನಮಗೆ ಕಾನ್ಫಿಡೆನ್ಸ್ ಇರಬೇಕು. ನೀನು ಈ ವಯಸ್ಸಲ್ಲಿ ಎಲ್ಲಿ ಕಲಿಯಕ್ಕೆ ಹೋಯ್ತಮ್ಮ, ಮದುವೆ ಮಗಳು ಮದುವೆ ಹಂಗೆ ಹಿಂಗೆ ಏನೋ ಮಾತಾಡ್ತಾರೆ.
ಅಷ್ಟೇ ಮ್ಯಾಮ್. ಹಾಂ ಹಾಂ
ನಮ್ಮ ವೃತ್ತಿ ನಮಗೆ ಅಲ್ವಾ?
ಹ್ಞೂ ಹ್ಞೂ
ಹಂಗೆ ಯಜಮಾನರು ದುಡಿತಾರೆ, ಅದು ಸೆಕೆಂಡ್ರಿ, ನಮ್ಮದು ಅಂತ ಬೇಕಲ್ವಾ?
ಹ್ಞೂ, ಅದೇ ಮ್ಯಾಮ್.
Very good. ನೀವು ಅಷ್ಟು ದೂರದಿಂದ ಧೈರ್ಯ ಮಾಡಿ ಬಂದು ಕಲ್ತಿರೋದು ಖುಷಿ ಇದೆಯಾ, ಖುಷಿ ಇಲ್ವಾ?
ಹ್ಞೂ, ಖುಷಿ ಇದೆ ಮ್ಯಾಮ್, ಖುಷಿ ಇದೆ.
ಎಷ್ಟು ಖುಷಿ ಇದೆ.
ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಸರಿ, ತೋರ್ಸೋಣ. ಓಕೆ, ಒಂದೊಂದಾಗೆ ತೋರಿಸಿ. ಫಸ್ಟ್ ನೋಡಿ, ಇಲ್ಲೆಲ್ಲ ಕ್ರಿಯೇಟಿವಿಟಿ ರೌಂಡ್ ಕೊಟ್ಟಿದ್ವಿ ನೋಡಿ. ಫಸ್ಟ್ ಹೇಳ್ತಾರೆ ನಾನು ಮಾಡೋದು ಕ್ರಿಯೇಟಿವಿಟಿ ಅಂತ. Back boat neck, front normal ನೆಕ್ಲಿ creativity ಕೊಡ್ತೀವಿ ಪ್ರತಿಯೊಬ್ರು ಕಲ್ತಾದ್ಮೇಲೆ. ನೋಡಿ, ಎಷ್ಟು ಚೆನ್ನಾಗಿ ಸ್ಟಾರ್ ಬಿಡಿಸಿದ್ದಾರೆ. ಓಕೆ, ಫ್ರಂಟ್ ನಿಮ್ಮ ಸೈಜ್ ಅನ್ಸುತ್ತೆ, ಚೆನ್ನಾಗಿ ಕೂತಿದೆ.
ನನ್ನ size.
ಅಲ್ಲ, ಬೊಂಬೆ ಚೆನ್ನಾಗಿ ಫಿಟ್ಟಿಂಗ್ ಕೂತಿದೆ. ಫ್ರಂಟ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊನ್ನೆ ಹಾಕೊಂಡು ಕೂಡ ಬಂದಿದ್ರು. ತುಂಬಾ ಅಲ್ಲಿ ಹಾಕೊಂಡು ಹೋದ್ರಲ್ಲ, ಏನಂದ್ರೆ ಫ್ರೆಂಡ್ಸ್ ಎಲ್ಲ?
ಅಲ್ಲ, ಅಲ್ಲಿ ಬಂದು ಇದೇ ನಮ್ಮ ನೀನು ಒಬ್ಳೆ ಇಟ್ಕೊಂಡಿದ್ದು ಡಿಸೈನ್ ನಮ್ಗೆ ಎಲ್ಲಿ ಅಂತ ಕೇಳ್ತಾರೆ. ನೀವು ಕೊಟ್ಟಿದ್ದೀರಾ ನೀವೇನೊಂದು ಬ್ಲೌಸ್?
ಇರಿ ಇರಿ, ಇವಾಗ ವೆಯ್ಟ್ ಮಾಡಿ. ಒಂದೇ ಸಲ ಹೋಗಿ ಶಾಪ್ ಓಪನ್ ಬೋರ್ಡ್ ಹಾಕೊಂಡೇ ಕುತ್ಕೋಬೇಕು ನೀವು. ಸುಮ್ಮನೆ ಹೋಗಿ ಹೊಲಿತೀನಿ ಅಂದ್ರೆ ನನ್ಗೆ ಕೊಡ್ಕೊಡು, ನನ್ಗೆ ಕೊಡ್ಕೊಡು, ಈ ತರ ಕಲ್ತು ಬಂದಿದ್ಯಾ ಅಂತಾರಲ್ವಾ? ಸರ್ಟಿಫಿಕೇಟ್ ತಗೊಂಡು ಹೋಗ್ಬಿಟ್ಟು ಬೋರ್ಡ್ ಹಾಕೊಂಡೇ ಕುತ್ಕೊಂಡ್ರೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ದುಡ್ಡು ಜಾಸ್ತಿ ಮಾಡ್ಬೋದು. ವೆರಿ ವೆರಿ ಗುಡ್, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಕ್ರಿಯೇಟಿವಿಟಿ ರೌಂಡ್ ವೆರಿ ಗುಡ್ ನಾಗಮಣಿ ಅವರೇ ಅಂತ ಹಾಕ್ಬೇಕು. <laughs> ಇದು ಅಷ್ಟೇ, ಐವಿ ನೆಕ್. ಬರೀ ಫ್ಯಾಷನ್ ಡಿಸೈನರ್ ಏನ್ರಿ ಹೊಲಿಯೋದು, ನಾವೇನ್ ಕಮ್ಮಿ ಅಂತೇಳಿ ಡಿಸೈನ್ ಕ್ಲಾಸಲ್ಲಿ ಹೊಲ್ದಿದ್ದಾರೆ ನೋಡಿ. <laughs> ನೋಡಿ, ಐವಿ ನೆಕ್ ಎಷ್ಟು ಚೆನ್ನಾಗಿ ಬಂದಿದೆ. ಡಿಸೈನ್ ಕ್ಲಾಸಲ್ಲಿ ಇವು ಕೂಡ ಬರ್ತವೆ. ಅದರಲ್ಲಿ ಕಟಿಂಗ್ ಎಲ್ಲ ಚೆನ್ನಾಗಿ ಬೇರೆ ಇರುತ್ತೆ. ಫ್ಯಾಷನ್ ಡಿಸೈನಲ್ಲಿ ಸ್ಟಿಚಿಂಗು ಪರ್ಫೆಕ್ಟಾಗಿ ನ್ಯೂ ನ್ಯೂ ಡಿಸೈನ್ಸ್ ಬರುತ್ತೆ. Okay, next.
First ಹೊಲ್ದಿರೋದು.
First ಹೊಲ್ದಿರೋದು ಸ್ಟಾರ್ಟಿಂಗಲ್ಲಿ.
ಸ್ಟಾರ್ಟಿಂಗ್ ಅಲ್ಲಿ.
ನೋಡಿ, ಈ ಇದಕ್ಕೂ ಈ ಕಟಿಂಗು ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ stitching wise. Very good, very good.
ಇದು ಎರಡನೇ ಬ್ಲೌಸ್.
ಇದು ಎರಡನೇ ಬ್ಲೌಸ್. ಕಲರ್ ಕಾಂಬಿನೇಷನ್ ಸೂಪರ್. ಫ್ರಂಟಲ್ಲಿ ಓಪನ್ ಬೇರೆ ಇಟ್ಕೊಂಡ್ಬಿಟ್ಟಿದ್ದೀರಾ. ಅವ್ರ ಖುಷಿ ನೋಡ್ರಿ. ಇವೆಲ್ಲ ಫಸ್ಟ್ ಹಾಕ್ತಾ ಇದ್ರಾ?
ಇವು ಹಾಕ್ತಿದ್ವಿ.
ಅಲ್ಲ, ನೀವೇ ಹೊಲಿತಿರ್ಲಿಲ್ವಲ್ಲ?
ಇಲ್ಲ.
ಬೇರೆ ಕಡೆ ಹೊಲ್ಸ್ಕೊಂಡು ಹಾಕೊಂಡ್ಬಿಟ್ಟಿದ್ರಾ? ವೆರಿ ಗುಡ್, ಚೆನ್ನಾಗಿದೆ.
ಇದು ಮೂರನೇ.
Pot design. Okay, lotus.
ಇದು
ವೆರಿ ಗುಡ್. ಇದು ಮಾತ್ರ ಎಲ್ಲರೂ ಹೊಲಿತಾರೆ, ಎಲ್ರಿಗೂ ಚೆನ್ನಾಗಿರುತ್ತೆ ಇದು. <laughs> ಓಕೆ, ಗುಡ್. ಕೊಡಿ ಕೊಡಿ, ಪರವಾಗಿಲ್ಲ, ಅವ್ರು ಕೊಡಿ. ಮೇಲೆ ಯಾವ್ದಿರುತ್ತೆ ಅದು ಕೊಡಿ. ಓಕೆ, ಇದು ಬೋಟ್ ನೆಕ್. ಇದು ಹಾಕ್ಕೊಂಡೇ ಬರಲಿಲ್ಲ ನೀವು ಕ್ಲಾಸ್ಗೆ. ನಾಳೆ ಹಾಕೊಂಬನ್ನಿ, ಚೆನ್ನಾಗಿ ಕಾಣತ್ತೆ ನಿಮ್ಗೆ ಇದು. ಬ್ಯಾಕ್ ಹುಕ್ಕು, ಬೋಟ್ ನೆಕ್ಕು ನೋಡ್ರಿ. Back hook, boat neck, back design ಚೆನ್ನಾಗಿ ಬಂದಿದೆ ಕೂಡ. Very good. ಇದು ಕಾಲರ್ ನೆಕ್ಕು ಸೂಪರ್. ಹಿಂದಗಡೆ ಓಪನ್ ಬೇರೆ ಕೊಟ್ಬಿಟ್ಟಿದ್ದೀರಾ. ನೀವು ಕೊಡ್ಸಿದ್ದೀರಾ, ನಾವು ಕೊಟ್ಟಿದ್ದೀವಿ. ಓಕೆ, ಚೆನ್ನಾಗಿದೆ, ಗುಡ್.
ಇದು ಕಸ್ಟಮರ್.
ಕಸ್ಟಮರ್ದು. ಅಬ್ಬಬ್ಬ, ವೆರಿ ಗುಡ್. ಸೂಪರ್.
ಹೋದಾಗ ಬರ್ತದೆ.
ಊರಿಗೆ ಹೋದಾಗ. Very good. Boat neck, front boat neck, ಬ್ಯಾಕಲ್ಲೂ boat ನೆಕ್ಕೇನೆ, back hook ಚೆನ್ನಾಗಿದೆ, ಸೂಪರ್ ಆಗಿದೆ.
ಇದು ನಮ್ಮ ಅತ್ತೆ ಹೊಲ್ದಿದ್ದು.
ನಿಮ್ಮ ಇವ್ರ ರಿಲೇಷನ್ ಅವ್ರಿಗೆ. Okay. Back design, boat neck super. Star neck. ಚೆನ್ನಾಗಿದೆ. ಇನ್ನೂ ತುಂಬಾನೇ ಇರ್ಬೇಕಿತ್ತು ಊರಲ್ಲಿ.
ಇದಾವೆ ಮ್ಯಾಮ್.
ಓಕೆ.
Star super. Sleeve designs, sleeve ಜಾಸ್ತಿ ಇವಾಗ ಹಾಕೊಳ್ಳಲ್ಲ ಅನ್ನೋದು ಇವರು ಹೊಲ್ದು ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋದು ನೋಡಿ ಇಲ್ಲಿ ಎಂತ ಐಡಿಯಾ. ವೆರಿ ಗುಡ್, ನಿಜ ಚೆನ್ನಾಗಿದೆ, ಗುಡ್. ಇವಾಗ ಯಾವುದೇ ಕೊಟ್ಟರು ನಾನು ಮಾಡ್ತೀನಿ ಅನ್ನೋ ಕೆಪಾಸಿಟಿ ಬಂದಿದೆಯಾ ನಿಮಗೆ?
ಹಾಂ ಮ್ಯಾಮ್, ಇದ್ರಲ್ಲಿ ಮಾಡ್ತೀನಿ.
ಹೇಳ್ಕೊಟ್ಟಿಲ್ಲ. ವೆರಿ ಗುಡ್. ಸ್ಲೀವ್ ಚೆನ್ನಾಗಿ ಬಂದಿದೆ. ಪೋಟ್ಲಿ ಡಿಸೈನು ಬ್ಯಾಕಿಗೂ ಮಾಡಿಲ್ಲ, ಅದದ್ದು ಬಂದಿಲ್ಲ.
ಹ್ಞೂ, ಅದು ಮಾಡಿಲ್ಲ ಮ್ಯಾಮ್.
ಹೌದು, ಚೆನ್ನಾಗಿ ಮಾಡಿದೆ, ಎಲ್ಲವೂ ಚೆನ್ನಾಗಿ ಬಂದಿದೆ. ಇದು ಒಂದು ತಿಂಗಳಲ್ಲಿ ಕೆಲವರು ಅಂತಾರೆ, ಮ್ಯಾಮ್ ಒಂದು ತಿಂಗಳಲ್ಲಿ ಇಷ್ಟೊಂದು ಕಲಿಯೋಕ್ಕೆ ಸಾಧ್ಯನಾ?
ಹ್ಞೂ, ಆಗುತ್ತೆ ಮ್ಯಾಮ್.
ಕಲಿಯೋಕ್ಕಾಗತ್ತೇನ್ರಿ ಒಂದು ತಿಂಗಳಲ್ಲಿ? ಹೆಂಗ್ ಸಾಧ್ಯ?
ನಿಮ್ಮಿಂದ ಸಾಧ್ಯ.
ಆಗುತ್ತೆ.
ನಾವಿದ್ರೆ ಆಗತ್ತೆ. ಪ್ರತಿ ಕೆಲವರು ಕ್ವಶನ್ ಕೇಳ್ತಾರೆ, ಮೇಡಮ್ ಒಂದು ತಿಂಗಳು
ನಾನು ಇವಾಗೆಲ್ಲ ಮ್ಯಾಮ್ ಹೊಲಿತಾ ಇರೋದು 15 ವರ್ಷದಿಂದ ಹೊಲಿತಾ ಇದ್ದೀನಿ ನಾನು.
ಮತ್ತೆ
ಇವಾಗ ಒಟ್ಟು ಮಾಮೂಲು ಬ್ಲೌಸ್ ಅಷ್ಟೇ.
ಅಲ್ಲ ಕಣೋ, 15 ವರ್ಷದಿಂದ ಟೈಮ್ ಯಾಕೋ ವೇಸ್ಟ್ ಮಾಡಿದೆ?
ಅದನ್ನೇ ಹೇಳ್ತಾ ಇರೋದು. ಅದು ಟೈಮೇ ಬಂದಿಲ್ಲ, ಇವಾಗ ಬಂದೈತೆ ಮ್ಯಾಮ್ ಟೈಮು.
ಬಂದಿದ್ದು ಅಲ್ಲ, 15 ವರ್ಷದಿಂದ ಬರೀ ಪ್ಲೈನ್ ಬ್ಲೌಸು ಲೈನಿಂಗ್ ಬ್ಲೌಸ್ ಅಷ್ಟೇ.
ಹ್ಞೂ,
180 ರೂಪಾಯಿ.
ಎಷ್ಟು? 180 ರೂಪಾಯಿ.
ಅದಕ್ಕೂ ಓದಾಡ್ತಾರೆ.
ಹಾಂ.
ಈಗ ಹೇಳ್ತಾ ಇದ್ದೀನಿ ನಾನು, ಬೋರ್ಡ್ ಹಾಕೊಳ್ಳಿ ಸರ್ಟಿಫಿಕೇಟ್ ಕೊಟ್ಮೇಲೆ.
ಹ್ಞೂ
ಇವಾಗ ನೀವು ಈ ಡಿಸೈನ್ ಅವರೇ, ನೀವೇನು ಕೇಳೋದೇ ಬೇಡ ರೇಟು.
ಹ್ಞೂ
ಅವರೇ ನೋಡಿದ ತಕ್ಷಣ ಅಲ್ಲಿ ಅಷ್ಟು ತಗೊಂತಾರೆ, ಇಲ್ಲಿ ಇಷ್ಟು ತಗೊಂತಾರೆ ಅಂತಾರೆ.
ಹ್ಞೂ
ಅವರೇ ರೇಟ್ ಹೇಳ್ತಾರೆ. 100 ರೂಪಾಯಿ ಕಮ್ಮಿನೇ ತಗೊಳ್ಳಿ, ತೊಂದರೆ ಇಲ್ಲ ಅಂಗಡಿಗಳಿಗಿಂತ. ನಿಜ ಚೆನ್ನಾಗಿ ಬಂದಿದೆ, ವೆರಿ ವೆರಿ ಗುಡ್. ಖುಷಿ ಇದೆ, ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಓಕೆ, ನೋಡಿದ್ರಲ್ವಾ ನಮ್ಮ ಡಿಸೈನ್ ಕ್ಲಾಸಲ್ಲಿ ಇನ್ನೂ ತುಂಬ ಜನ ಇದ್ದಾರೆ, ಒಬ್ಬೊಬ್ರದಾಗಿ ತೋರಿಸ್ತಾ ಬರ್ತೀನಿ ಯಾರ್ಯಾರು ಎಷ್ಟೆಷ್ಟು ಕಲ್ತಿದ್ದಾರೆ ಅಂತ. ತುಂಬ ಚೆನ್ನಾಗಿ ಹೊಲಿತಾ ಇದ್ದಾರೆ ನೋಡಿ. 15 ವರ್ಷದಿಂದ ಬರೀ ಪ್ಲೈನ್ ಬ್ಲೌಸು ಲೈನಿಂಗ್ ಬ್ಲೌಸೇ ಹೊಲ್ಕೊಂಡು ಇಷ್ಟು ದಿನ ಬಂದಿದ್ದಾರೆ. ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂತ ಪಾವಗಡದಿಂದ ಹುಡ್ಕೊಂಡು ಬಂದಿದ್ದಾರೆ.
ಹ್ಞೂ.
ಖುಷಿ ಆಗುತ್ತೆ. ನಾನು ನಂಬಿದ್ಕು ಸಾರ್ಥಕ ಆಯ್ತಾ?
Okay ma'am.
Okay ma'am, okay, ಖುಷಿ ಆಗುತ್ತೆ. ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ. ಹೋಗಿ ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಪರ್ಫೆಕ್ಟಾಗಿ ಕುತ್ಕೋಬೇಕು ನೀವು ಬೋರ್ಡ್ ಹಾಕ್ಕೊಂಡು.
ಹ್ಞೂ ಓಕೆ ಮ್ಯಾಮ್.
Very good. ಇನ್ನೂ ಡ್ರೆಸ್ ಕ್ಲಾಸ್ ಇದೆ, ಅದೆಲ್ಲ ಮುಗಿದ್ಮೇಲೆ ಮತ್ತೊಮ್ಮೆ ಬರ್ತಾರೆ ಅವರು.
ಹ್ಞೂ
ಇವಾಗ ಇಷ್ಟಕ್ಕೆ ಬೇಸಿಕ್ ಕಂಪ್ಲೀಟ್ ಆಗಿದೆ, ಡಿಸೈನ್ ಕಂಪ್ಲೀಟ್ ಆಗಿದೆ, ಇಷ್ಟು ತೋರಿಸಿ ನೆಕ್ಸ್ಟ್ ಲೆವೆಲ್ ಬಂದ್ರೆ ನೆಕ್ಸ್ಟ್ ಬರೋಣ, ಓಕೆನಾ?
ಹ್ಞೂ
ಸರಿ ಕಂಡ್ರು, ನೀವು ನೋಡಿದ್ರಲ್ವಾ ನಮ್ಮ ಡಿಸೈನ್ ಕ್ಲಾಸಲ್ಲಿ ಏನೆಲ್ಲ ಕಲ್ತಿದ್ದಾರೆ ಅಂತ. ಇನ್ನೂ ಬಂದಿಲ್ಲ, ಇನ್ನೂ ತುಂಬ ಜನ ಕಸ್ಟಮರ್ಗಳು ಕೊಟ್ಟಿದ್ದಾರೆ, ಅವು ಬಂದಿಲ್ಲ. ಹಾಗಾಗಿ ಅದು ಬಂದ ಮೇಲೆ ನೆಕ್ಸ್ಟ್ ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀವಿ, ಓಕೆನಾ?
ಹ್ಞೂ, ಓಕೆ.
ಸರಿ ಕಣ್ರೋ, ಇನ್ನು ಏನಾರು ಹೇಳೋದಿದೆಯಾ ಅವ್ರಗಳಿಗೆ? ಏನಿಲ್ಲ, ಕಲಿಬೇಕು ಅಂತ ಅನ್ಕೊಂಡಿದಾರೋ ಯಾವ ಏಜು ಮ್ಯಾಟ್ರ್ ಆಗಲ್ಲ.
ಹಾಂ, ಯಾರಾದರೂ ಬಂದು ಕಲಿಬೋದು, ಕಲಿತೀವಿ ಅನ್ನೋ ಅವ್ರಿಗಿರ್ಬೇಕಷ್ಟೇ.
ಅಷ್ಟೇ ಅಷ್ಟೇ.
ಹ್ಞೂ, ಕಲಿಬೋದು. ಇವಾಗೇನೋ ಅವಾಗೇನಂತ ಏನು ಅನ್ಬಿಡ್ದು
ಯಾರು ಬಂದು ನನ್ಗಿಲ್ಲ ಅಂದ್ರೆ ದುಡ್ಡು ಕೊಡಲ್ಲ ಅಷ್ಟೇ.
ಅಷ್ಟೇ.
ಈಗ ನಮ್ಮ ಕ್ಲಾಸಿಗೆ ಇನ್ನೊಬ್ರು ಸೇರ್ಕೊಂಡಿದಾರಲ್ಲ, ಅವ್ರಿಗೆ ಎಷ್ಟು ವರ್ಷ?
ಹ್ಞೂ ಹ್ಞೂ
ಹೌದು, ಏಜು ಮ್ಯಾಟ್ರ್ ಆಗಲ್ಲ ಕಣ್ರೋ. ಏ ಗಲಾಟೆ ಯಾಕ್ರಲ್ಲ, ಏಜು ಯಾವುದೇ ಕಾರಣಕ್ಕೂ ಮ್ಯಾಟ್ರ್ ಆಗಲ್ಲ. ನೀವು ಅಂದ್ಕೊಂಡಿರ್ಬೋದು ಈ ವಯಸ್ಸಲ್ಲಿ ನಮಗೇನು ಅಂತ. ನಾವು ಕಡೆಗಾರ್ದು ಇರೋವರೆಗೂ ನಾವು ಕಲಿಯೋದು ತುಂಬ ಇರುತ್ತೆ.
ಹ್ಞೂ
ನಾವು ಕಲಿತಾ ಇರ್ಬೇಕು. ನಾವು ನೋಡಿ ಹೊಸ ಹೊಸದು ಕಲಿತಾ ಇರ್ತೀವಿ, ಹೊಸ ಹೊಸದು ಹೇಳ್ಕೊಡ್ತಾ ಇರ್ತೀವಿ, ಇನ್ನೂ ಇಂಪ್ರೂವ್ ಆಗ್ತಾನೆ ಹೋಗಿರ್ತೀವಿ. ನೀವು ಕೆಲವ್ರು ಏನು ಮಾಡ್ತಾರೆ, ಕೆಲವರು ಲೈನಿಂಗ್ ಬ್ಲೌಸ್ ಪ್ಲೈನ್ ಬ್ಲೌಸ್ 15 ವರ್ಷದ ಟೈಮ್ ವೇಸ್ಟ್ ಮಾಡಿದ್ದಾರೆ. ಈಗ ಇಲ್ಲ ಮೇಡಮ್, ಅದಕ್ಕೆ ಕುತ್ಕೊಂಡ್ರೆ ಸಾಲದು ಅಂದ್ಬಿಟ್ಟು ನಾನು ಏನಾದರೂ ಮಾಡಬೇಕು ಅಂತ ಬಂದಿರೋದಕ್ಕೆ ಕೇವಲ ಒಂದು ತಿಂಗಳಲ್ಲಿ ಅಚೀವ್ ಮಾಡಿರೋದು ಇದು.
ಹೌದು ಮ್ಯಾಮ್.
ಬರೀ ಪ್ಲೈನ್ ಬ್ಲೌಸ್ ಅದು ಪರ್ಫೆಕ್ಟಾಗಿ ಬರ್ತಿತ್ತು ಅದೆಲ್ಲ.
ಹಾಂ, ಅದು ಪರ್ಫೆಕ್ಟ್. ಆದ್ರೆ ಇದು ಹೇಳ್ನಲ್ಲ ಮ್ಯಾಮ್.
ಇದೆಲ್ಲ ಇದು ಹೌದು, ಇದು ನೀವು ಹೊಲ್ಕೊಟ್ಟಿರೋದು ಹೇಳ್ಬಿಡಿ ಅವ್ರಿಗೆ. ನಾನು ಹೊಲ್ದಿರೋದಲ್ಲ, ಹೊಲ್ದಿರೋದಲ್ಲ, ನಮ್ಮ ಬ್ಲೌಸ್ ಅಲ್ಲಿ ಬರಲ್ಲ.
ನಾನು ಅದೇ ಬಂದಾಗ ಹೇಳ್ನಲ್ಲ ಮ್ಯಾಮ್.
ಹೌದು.
ಹೆಂಗ್ ಹೊಲ್ದ್ರು ಇಲ್ಲಿ ರಿಂಕಲ್ಸ್.
ರಿಂಕಲ್ಸ್. ನಮ್ಮ ಬ್ಲೌಸ್ಗಳು ಹಾಕೊಂಡ್ಬರ್ಬೇಕು ತಾನೆ? ನೆಕ್ಸ್ಟ್ ಹಾಕೊಂಡ್ ಬನ್ನಿ. ಓಕೆ, ಸರಿ ಕಣ್ರ. ಫೋನ್ಗಳು ಬರ್ತಾ ಇದಾವೆ ಅಡ್ಮಿಷನ್ಗೆ. ನಿಮ್ಗೆ ಯಾರಾದರೂ ಸೇರ್ಕೋಬೇಕು, ಕಲಿಬೇಕು ಅಂದರೆ 100% ಒಂದು ತಿಂಗಳಲ್ಲಿ ಇಷ್ಟು ಮುಗಿಸ್ಕೊಂಡು ನೀವು ಹೋಗಿ, ನೀವು ಒಂದು ಬೋರ್ಡ್ ಹಾಕೊಂಡು ಆರಾಮಾಗಿ ರೇಟ್ನ ಜಾಸ್ತಿ ಮಾಡ್ಬೋದು. ಓಕೆನಾ? ನೆಕ್ಸ್ಟ್ ಇನ್ನೊಬ್ರು ಕಾಯ್ತಾ ಇದ್ದಾರೆ, ಅವ್ರು ಸಪ್ರೇಟಾಗಿ ವಿಡಿಯೋ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಏನು ಮಾಡಬೇಕು? ಪಟ ಪಟ ಅಂತ ಲೈಕ್ ಮಾಡೋದು. ಪಾವಗಡ ಕಡೆಯವರೆಲ್ಲ ಇರೋದು ನೋಡಿ, ನಿಮ್ಮೂರ್ ಕಡೆಯವರೇನೆ ಆರಾಮಾಗಿ ಮನೆಗೆ ಹೋಗಿ ಕೊಡಿ. ಅವ್ರು ಹೊಲ್ ಕೊಡ್ತಾ ಇಲ್ಲ, ಸ್ವಲ್ಪ ದಿನ ಕಳಿಸ್ಕೊಡಲ್ಲ ಈಗ್ಲೇನೆ. ಇನ್ನು ಬೇರೆ ಕ್ಲಾಸ್ ಇದೆ, ಅವ್ರು ಮುಗಿಸ್ಬಿಟ್ಟು ಆಮೇಲೆ ಬರ್ತಾರೆ. ಮುಗಿದ್ಮೇಲೆ ಮನೆಗೆ ಬಂದು ಆರಾಮಾಗಿ ಕೊಟ್ಟು ಹೊಲಿಸ್ಕೊಳ್ಳಿ, ಓಕೆನಾ? ಸರಿ, ದುಡ್ಡು ಕೊಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಏನ್ ಮಾಡಬೇಕು? ಪಟ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.
ಬಾಯ್.
<laughs>